ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನಾ ವಿಷಯ ಶರಣರ akhandacharaಗಳು. akhandacharaಗಳು ಅಂದರೆ ಯಾವುದು ಬಿಡಿಬಿಡಿಯಾಗಿರುವುದಿಲ್ಲವೋ, ಎಲ್ಲವನ್ನು ತನ್ನೊಳಗೆ ಸೇರಿಸಿಕೊಂಡಿರುವುದೋ. ಖಂಡ ಖಂಡವಾಗಿದ್ದರೆ ಅದು ಅಖಂಡವಲ್ಲ. ಅಖಂಡ ಅಂದರೆ ಎಲ್ಲವನ್ನ ಒಟ್ಟಿಗೆ ಸೇರಿಸಿಕೊಂಡಿರ್ತಕ್ಕಂಥದ್ದು ಅಖಂಡ. ಈ ಹಿನ್ನೆಲೆಯಲ್ಲಿ ಶರಣರು ಯಾವ ರೀತಿಯ ಆಚಾರಗಳನ್ನು ತಮ್ಮ ಜೀವನದಲ್ಲಿ ರೂಪಿಸಿಕೊಂಡಿದ್ದರು, ಅಳವಡಿಸಿಕೊಂಡಿದ್ದರು ಅನ್ನುವುದು ಅದೇ ಶರಣರ akhandacharaಗಳು. ಸಾಮಾನ್ಯವಾಗಿ ನಾವು ಇಂದಿನ ದಿನಮಾನಗಳಲ್ಲಿ ನೋಡ್ತೇವೆ, ಬೆಳಗ್ಗೆ ಸಮಯದಲ್ಲಿ, ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯ ಅಂತ ಸಂಜೆ ಕರೀತಾರೆ, ಬೆಳಗ್ಗೆ ಸುಪ್ರಭಾತ ಸಮಯ. ಈ ಸಮಯದಲ್ಲಿ ಮಾಡ್ತಕ್ಕಂಥ ಒಂದು ಪೂಜೆ, ಧ್ಯಾನ, ಈ ಥರದ ಒಂದು ಆಚಾರಗಳು, ಆಚರಣೆಗಳು ನಮಗೆ ಫಲವನ್ನು ಬೇಗ ತಂದು ಕೊಡ್ತವೆ, ನಮಗೆ ಮುಕ್ತಿಯನ್ನು ತಂದು ಕೊಡ್ತವೆ ಅಂತಕ್ಕಂಥ ಹಲವಾರು ಕಲ್ಪನೆಗಳಲ್ಲಿ ನಾವು ಮುಳುಗಿದ್ದೇವೆ. ಆದರೆ ಶರಣರು ಇದ್ಯಾವುದಕ್ಕೂ ಕೂಡ ಕಟ್ಟು ಬಿದ್ದವರಲ್ಲ. ಅವರು ತ್ರಿಕಾಲ ಲಿಂಗಾನಿಷ್ಠರು. ತ್ರಿಕಾಲ ಲಿಂಗನಿಷ್ಠರು ಅಂದರೆ ಏನು? ಮೂರು ಕಾಲ ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ನಾವು ಮೂರು ಭಾಗವಾಗಿ ವಿಭಾಗಿಸಿದರೆ ಅದರಲ್ಲಿ ತಲಾ ಎಂಟು ಗಂಟೆ ಬರ್ತಾ ಇದೆ. ಹೀಗೆ ತ್ರಿಕಾಲ ಅಂದರೆ ಮೂರು ಕಾಲಗಳು ಅಂತಂದರೆ ಅದು ಇಪ್ಪತ್ನಾಲ್ಕು ಗಂಟೆ ಆಯಿತು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಶರಣರು ಲಿಂಗಾಚಾರಿಗಳಾಗಿದ್ದರು, ಅಂದರೆ ಲಿಂಗಾನುಭಾವಿಗಳಾಗಿದ್ದರು. ಆ ಭಾವದಲ್ಲಿಯೇ ಅವರು ಲಿಂಗಭಾವದಲ್ಲಿಯೇ ತಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳನ್ನು ಮಾಡ್ತಾಯಿದ್ರು. ಹಾಗಾಗಿ ಶರಣರು ಅಖಂಡಾಚಾರಿಗಳು. ನಾವು ಖಂಡಾಚಾರಿಗಳು. ಖಂಡಾಚಾರಿಗಳು ಅಂತಂದರೆ ಬೆಳಗ್ಗೆ ಮಾಡೋದು, ಮತ್ತೆ ಮರ್ತು ಬಿಡೋದು. ಬೆಳಗ್ಗೆ ಪೂಜೆ ಮಾಡೋದು, ಮತ್ತೆ ಅದನ್ನು ಮರ್ತು ಬಿಡೋದು, ನಾನು ಏನನ್ನು ಮಾಡಿದ್ದೀನಿ ಮರ್ತು ಬಿಡೋದು, ಹೊರಗಡೆ ಬಂದು ಸುಳ್ಳು ಹೇಳೋದು, ಮತ್ತೆ ಲಂಚಕ್ಕೆ ಕೈ ಚಾಚೋದು, ಮತ್ತೆ ಇನ್ನೇ ಕೋಪಗೊಳ್ತಕ್ಕಂಥದ್ದು, ಹೀಗೆ ಹಲವಾರು ವಿಚಾರ, ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು. ಆದರೆ ಶರಣರದ್ದು ಹಾಗಲ್ಲ ನಡೆನುಡಿಗಳು. ಅವರದ್ದು ಅಖಂಡ. ಅಖಂಡ ಅಂದರೆ ತಾವು ಏನನ್ನು ಸಾಧಿಸಬೇಕು ಅಂತ ತಾವು ಅಂದ್ಕೊಂಡು ಈ ಒಂದು ಪಥಕ್ಕೆ ಬಂದಿರ್ತಾರೋ ಆ ಆಚಾರ ವಿಚಾರಗಳನ್ನು ತಮ್ಮ ಜೀವನ ಪರ್ಯಂತ ಸು ಜಾಗ್ರ, ಸ್ವಪ್ನ, ಸುಷುಪ್ತಿ ಮೂರೂ ಅವಸ್ಥೆಗಳಲ್ಲಿ, ಜಾಗ್ರ ಅಂದರೆ ಎಚ್ಚರವಾಗಿರ್ತಕ್ಕಂಥ ಒಂದು ಅವಸ್ಥೆ, ಸ್ವಪ್ನ ಅಂದರೆ ಕನಸು ನಿದ್ರಾವಸ್ಥೆಯಲ್ಲಿ, ಸುಷುಪ್ತಿ ದೀರ್ಘವಾದಂಥ ಒಂದು ನಿದ್ರೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಅವರು, ಎಲ್ಲ ಅವಸ್ಥೆಗಳಲ್ಲೂ ಕೂಡ ಅವರು ಈ ಒಂದು ವಿಚಾರಗಳನ್ನು, ಆಚಾರಗಳನ್ನು ಅಳವಡಿಸ್ಕೊಂಡಿದ್ರು. ಅಂದರೆ ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ತಮ್ಮ ಈ ಸದ್ ಸತ್ಯ ಸದಾಚಾರಗಳಿಂದ ವಿಮುಖರಾಗಿರಲಿಲ್ಲ. ಇಂಥ ಆಚಾರಗಳು ಆಚಾರಗಳಿಗೆ akhandachara ಗಳು ಅಂತ ಹೇಳ್ತಾರೆ. ಹಾಗಾದರೆ ಈ ಅಖಂಡಾಚಾರಗಳನ್ನು ಸಾಧಿಸಲಿಕ್ಕೆ ಅಥವಾ ಸಾಧಿಸಿದ ಶರಣರು ಏನು ಹೇಳಿದ್ದಾರೆ ಅಂತ ನೋಡೋಣ. ಅವರು ಒಂದು vachana ಹೀಗೆ ಹೇಳ್ತಾರೆ ನೋಡಿ. ಜಗದಗಲ ಮುಗಿಲಗಲ ಪಾದ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಮುಕುಟ, ವಿಶ್ವ ಬ್ರಹ್ಮಾಂಡವನ್ನು ತನ್ನ ಕುಕ್ಷಿಯೊಳು ನಿಕ್ಷೇಪವ ಮಾಡಿಕೊಂಡಿಪ್ಪ ದೇವನೀಗ ಎನ್ನ ದೇವ. ಆ ದೇವನೊಳಗೆ ನಾನಡಕ, ನನ್ನೊಳಗೆ ಆ ದೇವನಡಕ. ಇಂತಪ್ಪ ದೇವನ ನಂಬಿ ನಾ ಕೆಟ್ಟು ಬಯಲಾದೆ. ಈ ದೇವನ ನರಿಯದೆ ಜಗವೆಲ್ಲ ಕಲ್ಲು ದೇವರು, ಮಣ್ಣು ದೇವರು, ಮರದೇವರು ಎಂದು ಇವರ್ನಾರಾಧಿಸಿ ಕೆಟ್ಟರಲ್ಲ. ಸ್ವರ್ಗ ಮರ್ತ್ಯ ಪಾತಾಳದವರೆಲ್ಲರೂ ಎನ್ನ ದೇವನ ನರಿದು ಅರ್ಚಿಸಲಿಲ್ಲ, ಪೂಜಿಸಲಿಲ್ಲ, ಭಾವಿಸಲಿಲ್ಲ. ಇದು ಕಾರಣ ಆವಲೋಕದವರಾದರೂ ಆಗಲಿ ಎನ್ನ ದೇವನ ನರಿದರೆ ಭವವಿಲ್ಲ, ಬಂಧನವಿಲ್ಲ. ನೆರೆ ನಂಬಿರೆ ನಮ್ಮ ಬಸವಪ್ರಿಯ ಕೂಡಲ ಚನ್ನ basavanna ನ. ಇದು sharana ಹಡಪದ ಅಪ್ಪಣ್ಣನವರ vachana. ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಇಲ್ಲಿ, ನಮ್ಮ ಆಚಾರಗಳು ಯಾವ ರೀತಿ ಇರಬೇಕು, ನಮ್ಮ ನಂಬಿಕೆಗಳು ಯಾವ ರೀತಿ ಇರಬೇಕು ಅಂತ. ನಾವು ನಂಬಿರ್ತಕ್ಕಂಥ ಆ ಪರಮ ಚೈತನ್ಯ ಏನಿದೆ ಅದು ಜಗದ ಜಗದಗಲ ಮುಗಿಲಗಲ, ಅದರ ಪಾದ ಪಾತಾಳದಿಂದ ತತ್ತ, ಮುಕುಟ ಬ್ರಹ್ಮಾಂಡದಿಂದ ತತ್ತ. ಇಂಥ ವಿಶ್ವವ್ಯಾಪಿಯಾಗಿರ್ತಕ್ಕಂಥ ಚೈತನ್ಯವನ್ನು ವಿಶ್ವ ಬ್ರಹ್ಮಾಂಡವನ್ನು ತನ್ನ ಕುಕ್ಷಿಯಳು ನಿಕ್ಷೇಪವ ಮಾಡಿಕೊಂಡಿಪ್ಪ, ಎಲ್ಲವನ್ನು ತನ್ನ ಗರ್ಭದಲ್ಲಿ ನಿಕ್ಷೇಪ ಮಾಡಿಕೊಂಡಿಪ್ಪ ದೇವನೀಗ ಎನ್ನ ದೇವ. ನನ್ನ ದೇವ ಯಾರು ಅಂದರೆ ಈ ಅಖಂಡ ಬ್ರಹ್ಮಾಂಡದ ಒಡೆಯ, ಆ ಚೈತನ್ಯ, ಅಖಂಡ ಬ್ರಹ್ಮಾಂಡದ ಚೈತನ್ಯ ದೇವನೇ ನನ್ನ ದೇವ. ಆ ದೇವನೊಳಗೆ ನಾನಡಕ. ನಾನು ಎಲ್ಲಿದ್ದೀನಿ ಈ ಸೃಷ್ಟಿಯಲ್ಲಿ? ಆ ಸೃಷ್ಟಿಯ ಚೈತನ್ಯದ ಒಳಗಡೆನೇ ನಾನಿದ್ದೀನಿ. ಆ ದೇವ ನನ್ನೊಳಗೆ ಅಡಕ, ನನ್ನೊಳಗೆ ಆ ದೇವನಡಕ ಅಂದರೆ ಅದು ಯಾಕೆಂದರೆ ನನ್ನೊಳಗಡೆ ಆ ಚೈತನ್ಯ ಇದೆಯಲ್ಲ, ಆ ಚೈತನ್ಯದ ಒಳಗಡೆ ನಾನಿದ್ದೀನಿ, ನನ್ನೊಳಗಡೆ ಆ ಚೈತನ್ಯ ಇದೆ. ಹಾಗಾಗಿ ನಾನು ಅದರೊಳಗೆ ಅಡಕ, ಅದು ನನ್ನೊಳಗೆ ಅಡಕ. ಇಂತಪ್ಪ ದೇವನ ನಂಬಿ ನಾ ಕೆಟ್ಟು ಬಯಲಾದೆ. ನಾ ಕೆಟ್ಟು ಬಯಲಾದೆ ಅಂದರೆ ನಾನು ಕೆಡುವುದು. ನಾ ಕೆಟ್ಟು ಅಂತಂದರೆ ನಾ ಅಂತಕ್ಕಂಥ ಅಹಮ್ಮನ್ನು ಅಳಿದು ಅಳಿದುಕೊಂಡೆ. ಕೆಟ್ಟು ಯಾವಾಗ ನಾ ಅನ್ನುವ ಹಮ್ಮನ್ನು ಅಹಮ್ಮನ್ನು ಅಳಿದುಕೊಂಡಾಗ ಅಲ್ಲಿ ಇನ್ನೇನೂ ಉಳಿಯೋದಿಲ್ಲ, ಅಲ್ಲೆಲ್ಲ ಬಯಲೆ. ನಾವು ಯಾಕೆ ಬಯಲಾಗಿಲ್ಲ ಅಂದರೆ ನಾವು ನಾನು ಅನ್ನುವ ಅಹಮ್ಮನ್ನು ಬಿಟ್ಟುಕೊಟ್ಟಿಲ್ಲ, ಹಾಗಾಗಿ ನಾವು ಬಯಲಾಗಿಲ್ಲ. ಶರಣರು ಯಾಕೆ ಬಯಲಾಗಿದ್ದರು ಅಂದರೆ ಅವರು ನಾನು ಅನ್ನೋ ಅಹಮ್ಮನ್ನು ಅವರು ಯಾವತ್ತಿಗೂ ಕೂಡ ಹೊಂದಿರಲೇ ಇಲ್ಲ, ಹಾಗಾಗಿ ಅವರು ಬಯಲೇ ಆಗಿದ್ದರು. ಹಾಗಾಗಿ ಇಲ್ಲಿ ನಾ ಕೆಟ್ಟು ಬಟ್ಟ ಬಯಲಾದೆ. ಈ ದೇವನ ನರಿಯದೆ ಜಗವೆಲ್ಲ ಏನು ಮಾಡ್ತಾ ಇದೆ, ನಾನು ಈ ರೀತಿ ಮಾಡಿದೆ ಅಂತ ಹಡಪದ ಅಪ್ಪಣ್ಣನ ಶರಣರು ಹೇಳ್ತಾರೆ. ಈ ದೇವನ ನರಿಯದೆ ಜಗವೆಲ್ಲ, ಇಡೀ ಜಗತ್ತು ಏನು ಮಾಡ್ತಾ ಇದೆ, ಕಲ್ಲು ದೇವರು, ಮಣ್ಣು ದೇವರು, ಮರ ದೇವರು ಎಂದು ಇವನ ಆರಾಧಿಸಿ ಕೆಟ್ಟರಲ್ಲ. ಇವರೆಲ್ಲ ಮಾಡ್ತಾ ಇರೋದೇನು, ಎಲ್ಲದನ್ನು ದೇವರು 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 ಅಂತೇಳಿ ಕಾಲಿಡಲಿಂಬಿಲ್ಲ ಅಂತ basavanna ವ್ರ ವಚನದಲ್ಲಿ ಬರುತ್ತಲ್ಲ, ಆ ರೀತಿಯಾಗಿ ಇಂಥವನ್ ಅದು ವಸ್ತುಸ್ಥಿತಿ ಅಲ್ಲ. ಹಾಗಾಗಿರ್ಬೇಕಾದ್ರೆ ಅಂಥದನ್ನು ಆರಾಧನೆ ಮಾಡಿ ಮಾಡಿ ಸುತ್ತಿ ಸುತ್ತಿ ಬಳಲ್ತಾ ಇದ್ದಾರಲ್ಲ, ಕೆಟ್ಟರಲ್ಲ ಅಂತ ಹಡಪದ ಅಪ್ಪಣ್ಣ ಶರಣರು ಹೇಳ್ತಾ ಇದ್ದಾರೆ. ಸ್ವರ್ಗ ಮರ್ತ್ಯ ಪಾತಾಳದವರೆಲ್ಲರೂ, ಇದು ಮನುಷ್ಯರ ಕತೆ ಆಯಿತು, ಯಾವುದು ಮಣ್ಣನ್ನು ಕಲ್ಲನ್ನು ಪೂಜೆ ಮಾಡಿ ಕೆಟ್ಟಿದ್ದು. ಇನ್ನು ಸ್ವರ್ಗ ಮರ್ತ್ಯ ಪಾತಾಳದವರೆಲ್ಲರೂ ಅಂದರೆ ಕಾಲ್ಪನಿಕ ದೇವತೆಗಳಿದ್ದಾರಲ್ಲ, ಅವರೆಲ್ಲ ಏನು ಮಾಡಿದರು, ಎನ್ನ ದೇವನ ನರಿದು ಆಚ ಅರ್ಚಿಸಲಿಲ್ಲ. ಯಾಕೆಂದರೆ ಅವ್ರ ಕಾಲ್ಪನಿಕ ಅಲ್ಲಿ ಏನೂ ಇರಲೇ ಇಲ್ವಲ್ಲ. ಹಾಗಾಗಿ ಇದು ಕಾರಣ ಆವಲೋಕದವರಾದರೂ ಆಗಲಿ ಯಾರಾದರೂ ಆಗಲಿ, ಎನ್ನ ದೇವನ ನರಿದರೆ ಭವವಿಲ್ಲ ಬಂಧನವಿಲ್ಲ. ಎನ್ನ ದೇವ ಅಂತಂದರೆ ಯಾರು ಅಂದರೆ ಯಾವಾಗಲೂ ನನ್ನ ಒಳಗಡೆಯೇ ಇರ್ತಕ್ಕಂಥ ಆ ಚೈತನ್ಯ, ನಾನು ಅದರ ಒಳಗಡೆನೇ ಇರ್ತಕ್ಕಂಥದ್ದು. ನಾನು ಅದರೊಳಗಡೆ ಇದ್ದೀನಿ, ಅದು ನನ್ನ ಒಳಗಡೆ ಇದೆ ಅಂದಮೇಲೆ ನಾನು ಕಣ್ಣು ತೆರೆದರೆ ನನಗೆ ಕಾಣೋದು ಚೈತನ್ಯ, ಕಣ್ಣು ಮುಚ್ಚಿದರೆ ನನಗೆ ಕಾಣ್ತಕ್ಕಂಥದ್ದು ಒಳಗಡೆ ಚೈತನ್ಯ. ಕಣ್ಣು ತೆರೆಗಿದ್ರೆ ಹೊರಗಡೆ ಚೈತನ್ಯ ಕಾಣುತ್ತೆ, ಕಣ್ಣು ತೆರೆದ್ರೆ ಮುಚ್ಚಿದ್ರೆ ಒಳಗಡೆ ಚೈತನ್ಯ ಕಾಣಬೇಕು. ಹಾಗಾಗಿ ಇಂಥ ಚೈತನ್ಯವನ್ನು ನಾನು ಅಖಂಡವಾಗಿ ಅನುಭವಿಸ್ತಾ ಇರಬೇಕಾದ್ರೆ ಅಥವಾ ಅನುಭವಿಸಿದರೆ ಭವವಿಲ್ಲ, ಬಂಧನವಿಲ್ಲ, ನನಗೆ ಯಾವ ಬಂಧನವೂ ಇಲ್ಲ, ಶರಣನಿಗೆ ಯಾವ ಬಂಧನವೂ ಇಲ್ಲ ಅಂತ ಹಡಪದ ಅಪ್ಪಣ್ಣ ಶರಣರು ಹೇಳ್ತಾ ಇದ್ದಾರೆ. ಅದಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಏನಂತ? ನೆರೆ ನಂಬಿರೆ ನಮ್ಮ ಬಸವಪ್ರಿಯ ಕೂಡಲ ಚೆನ್ನ basavanna ನ. ನೆರೆ ನಂಬ್ರಿ, ಈ ಇಂಥ ಒಂದು ಚೈತನ್ಯವನ್ನು ನಂಬ್ರಿ, ಖಂಡಿತವಾದಂಥದ್ದನ್ನು ಮಾಡಿ ಅದರ ಹಿಂದೆ ಬಳಲಬೇಡಿ ಅಂತ ಹಡಪದ ಅಪ್ಪಣ್ಣ ಶರಣರು ಹೇಳ್ತಾ ಇದ್ದಾರೆ. ಇದು ನಮ್ಮ ಶರಣರು ಅಖ ಸಾಧಿಸಿದ ಅಖಂಡತ್ವ.
ಪ್ರಭುದೇವರೊಂದು ವಚನದಲ್ಲಿ ಬಹಳ ಸೊಗಸಾಗಿ ಹೇಳ್ತಾರೆ, ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ ಅಸಹಜವೂ ಇಲ್ಲ, ನಾನೂ ಇಲ್ಲ ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು. ಇದೇ ಇದೆ ಅಂತಕ್ಕಂಥದ್ದು ನಾವು ನಾನು ಅಂತಕ್ಕಂಥ ಭ್ರಮೆಯನ್ನು ಕಲ್ಪನೆ ಮಾಡಿಕೊಂಡಾಗ ಎಲ್ಲ ಇದೆ. ಆ ಭ್ರಮೆಯನ್ನು ಅಳಿದಾಗ ಇಲ್ಲಿ ಯಾವುದು ಶಾಶ್ವತ ಇಲ್ಲ, ಎಲ್ಲವೂ ಪರಿವರ್ತನೆಗೆ ಒಳಪಡ್ತಕ್ಕಂಥದ್ದೇ ಅನ್ನುವ ಒಂದು ಭಾವ ಬಂದಾಗ, ಪರಿಪೂರ್ಣತೆಯ ಭಾವ ಬಂದಾಗ ಏನಾಗುತ್ತೆ? ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಇಲ್ಲಿ ಸಹಜ ಇಲ್ಲ ಅಸಹಜ ಇಲ್ಲ, ನಾನು ಇಲ್ಲ ನೀನು ಇಲ್ಲ, ಇಲ್ಲಿ ಯಾವುದೂ ಇಲ್ಲ. ಇರ್ತಕ್ಕಂಥದ್ದೆಲ್ಲ ಆ ಮಹಾ ಚೈತನ್ಯ ಒಂದೇ. ಆ ಚೈತನ್ಯದ ಭಾಗವಾಗಿ ನಾವಿದ್ದೇವೆ, ಆ ಚೈತನ್ಯ ನನ್ನೊಳಗಡೆ ಇದೆ. ಈ ರೀತಿಯಾದಂಥ ಒಂದು ಭಾವ ಬಲಿಯಬೇಕು. ಇದು ಬಯಲ ಸಿದ್ಧಾಂತ. ಪ್ರಭುದೇವರು ಬಯಲ ಸಿದ್ಧಾಂತದ ಕುರಿತು ಬಹಳ ಚೆನ್ನಾಗಿ ವಚನಗಳನ್ನು ಹೇಳಿದ್ದಾರೆ. ಕೊನೆ ಇದು ಹೇಳಬೇಕು ಅಂದರೆ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಬರೀ ಬಯಲು ಅನ್ನುವ ಒಂದು ಪದವನ್ನು ಇಟ್ಕೊಂಡು ಪ್ರಭುದೇವರು ಇಷ್ಟು ಸುಂದರವಾದ ವಚನವನ್ನು ಕೊಟ್ಟಿದ್ದಾರೆ. ಬಯಲು ಬಯಲನೇ ಬಿತ್ತಿ, ಬಿತ್ತಿದ್ದು ಬಯಲು, ಬೆಳೆದಿದ್ದು ಬಯಲು, ಮತ್ತೆ ಸಿಕ್ಕಿದ್ದು ಬಯಲು. ಬಯಲ ಜೀವನ, ಜೀವನ ಬಯಲಾಗೇ ಇರಬೇಕು. ಬಯಲ ಭಾವನೆ, ಭಾವನೆ ಬಯಲು, ಎಲ್ಲವೂ ಕೂಡ ಬಯಲು. ಯಾಕೆ ಅಲ್ಲಿ ನಾನು ಅನ್ನುವುದು ಅಜ್ಞಾನದ ಮರೆ ಸರಿದು ಬಿಟ್ಟರೆ, ತೆರೆ ಸರಿದು ಬಿಟ್ಟರೆ ಆಗ ಏನಾಗುತ್ತೆ? ಉಳಿದಿದ್ದೆಲ್ಲ ಬರೀ ಬಯಲು ಉಳಿಯುತ್ತೆ. ಹಾಗೆ ಹೇಳ್ತಾ ಇದ್ದಾರೆ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು. ಯಾರು ತನ್ನನ್ನು ತಾನು ಅರಿತಾನೆ ಅವನು ಬಯಲಾಗ್ತಾನೆ, ಯಾರು ತನ್ನನ್ನು ತಾನು ಅರಿಯೋದಿಲ್ಲ ಅವನು ಎಂದಿಗೂ ಕೂಡ ಭವದಲ್ಲಿ ಬಿದ್ದು ಒದ್ದಾಡ್ತಾನೆ ಅಂತಕ್ಕಂಥದ್ದು ಗುರು ಅಲ್ಲಮ ಪ್ರಭುದೇವರ ವಚನದ ಒಂದು ಸಾರಾಂಶ ಅಂತ ನನಗನ್ನಿಸ್ತಾ ಇದೆ. ಇನ್ನು ಒಂದು ವಚನ ಬಹಳ ಚೆನ್ನಾಗಿದೆ. ಗಗನವೇ ಗುಂಡಿಗೆ ಆಕಾಶವೇ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪ, ಬ್ರಹ್ಮ ಧೂಪ ವಿಷ್ಣು ದೀಪ, ರುದ್ರನೋಗರ ಸಯದಾನ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ ಅಂತಕ್ಕಂಥದ್ದು ಪ್ರಭುದೇವರ ಒಂದು ವಚನ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಇಲ್ಲಿ. ದಿನನಿತ್ಯ ನಮ್ಮ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು ಪೂಜೆ, ಇದು ಮನುಷ್ಯ ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಪೂಜಾ ವಿಧಾನ ಅಲ್ಲ. ಸೃಷ್ಟಿಯಲ್ಲಿ ಅಖಂಡವಾಗಿ ತನ್ನಿಂದ ತಾನೇ ಜರುಗುತ್ತಾ ಇರ್ತಕ್ಕಂಥ ಒಂದು ನಿರ್ವಿಕಲ್ಪ ಪೂಜೆ ಯಾವ ರೀತಿ ಇದೆ? ಗಗನವೇ ಗುಂಡಿಗೆ, ಆಕಾಶವನ್ನು ನೋಡಿದ್ರೆ ಅಲ್ಲಿ ಅದೇ ಒಂದು ಬಟ್ಟಲ್ ಥರ ಕಾಣ್ತಾ ಇದೆ. ಅದರಲ್ಲಿ ಏನಿದೆ? ನೀರಿದೆ. ಆಕಾಶವೇ ಅಗ್ಗವಣಿ, ಗ ಅಲ್ಲಿ ಮೋಡ ಇದೆ, ಅದು ಅಲ್ಲಿ ಮಳೆ ಸುರಿಸುತ್ತೆ. ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಹೂವಿನ ರೀತಿ ಚಂದ್ರ ಸೂರ್ಯರು ಈ ಸೃಷ್ಟಿಯನ್ನು ಬೆಳಗುತ್ತಾ ಇದ್ದಾರೆ, ಅಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ, ಬೆಳಕನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಬ್ರಹ್ಮ ಧೂಪ ವಿಷ್ಣು ದೀಪ ರುದ್ರ ನೋಗರ. ಬ್ರಹ್ಮ ಧೂಪ, ವಿಷ್ಣು ದೀಪ, ಬ್ರಹ್ಮ ವಿಷ್ಣು ಮಹೇ ರುದ್ರ ಅಂತಕ್ಕಂಥವು ತ್ರಿತತ್ವಗಳು ಅಂತ ಕರೀತಾರೆ. ಬ್ರಹ್ಮ ಸೃಷ್ಟಿ ಅಂದರೆ ಯಾ ಏನೇನು ಸೃಷ್ಟಿಯಾಗುತ್ತಲ್ಲ ಇಲ್ಲಿ ಅದೆಲ್ಲವೂ ಕೂಡ ಬ್ರಹ್ಮತತ್ವ. ಏನು ಸೃಷ್ಟಿ ಆದರೂ ಕೂಡ ಆ ತತ್ವಕ್ಕೆ ಹೆಸರು ಬ್ರಹ್ಮ ಅಷ್ಟೆ. ಬ್ರಹ್ಮ ಅಂತಕ್ಕಂಥ ಒಂದು ದೇವತೆ ಅಲ್ಲ, ಏನು ಸೃಷ್ಟಿ ಆಗುತ್ತೆ ಅದಕ್ಕೆ ಆ ತತ್ವಕ್ಕೆ ಬ್ರಹ್ಮ ಅಂತ ಕರೀತಾರೆ. ಆ ಹುಟ್ಟಿದ ಮೇಲೆ ಏನು ನಡ್ಕೊಂಡು ಹೋಗುತ್ತೆ ಸ್ಥಿತಿ, ಅದಕ್ಕೆ ಆ ತತ್ವಕ್ಕೆ ವಿಷ್ಣು ಅಂತಾರೆ. ಹಾಗೆ ಯಾವುದು ಹುಟ್ಟಿ ಬೆಳೆದು ಆದ ಮೇಲೆ ಅದಕ್ಕೆ ಒಂದು ಪ್ರಳಯ ಸಮೀಪಿಸುತ್ತೆ, ಕೊನೆಗಾಲ ಸಮೀಪಿಸುತ್ತೆ, ಆ ತತ್ವಕ್ಕೆ ರುದ್ರ ಅಂತ ಕರೀತಾರೆ. ಇವು ಮೂರು ದೇವತೆಗಳೆಲ್ಲ ಮೂರು ತತ್ವಗಳು. ಹಾಗಾಗಿ ಬ್ರಹ್ಮ ಧೂಪ, ವಿಷ್ಣು ದೀಪ, ರುದ್ರ ನೋಗರ, ಹುಟ್ಟು ಸಾವು, ಹುಟ್ಟು ಜೀವನ ಸಾವು, ಹೀಗೆ ಈ ಸೃಷ್ಟಿಯಲ್ಲಿ ನಡೀತಾನೇ ಇರುತ್ತೆ ಅಂತ ಅದರ ಅರ್ಥ. ಇದು ಗುಹೇಶ್ವರ ಲಿಂಗಕ್ಕೆ ಓಗರವಾಗ್ತಾ ಇದೆ. ಓಗರ ಅಂತಂದರೆ ಎಡೆಯಾಗ್ತಾ ಇದೆ. ಹುಟ್ಟೋದು ಸಾಯೋದು, ಹುಟ್ಟೋದು ಬದುಕೋದು ಸಾಯೋದು, ಹುಟ್ಟೋದು ಬದುಕೋದು ಸಾಯೋದು, ಇದು ಇದು ನಿರಂತರವಾಗಿ ಎಲ್ಲ ಜೀವಿಗಳು ಹೀಗೆ ಬರುತ್ತೆ ಹೋಗುತ್ತೆ, ಇರುತ್ತೆ ಹೋಗುತ್ತೆ, ಹೀಗೆ ನಡೀತಾ ಇರಬೇಕಾದ್ರೆ ರುದ್ ಇದು ಗುಹೇಶ್ವರ ಲಿಂಗಕ್ಕೆ ನಿತ್ಯ ಓಗರವಾಗಿ ಸಲ್ತಾ ಇದೆ ಅಂತ ಯಾರೋ ಅಲ್ಲಮ ಪ್ರಭುದೇವರು ತಮ್ಮ ಅನುಭವದ ವಚನವನ್ನು ಇಲ್ಲಿ ಪ್ರಸಾದಿಸಿದ್ದಾರೆ. ಇದು ಶರಣರು ಕಂಡುಕೊಂಡಂಥ akhandacharaಗಳು. ಈ ನೆಲೆಯಲ್ಲಿ ನಾವು ಶರಣರ ವಿಚಾರಗಳನ್ನು ಅಧ್ಯಯನ ಮಾಡಿ ಅಳವಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ ನಾವು ಖಂಡಿತ ಪೂಜೆ, ಖಂಡಿತ ಪೂ ಧ್ಯಾನ ಇಂಥವು ಅವುಗಳು ಬೇಕು, ಬೇಡ ಅಂತ ಅಲ್ಲ. ಆದರೆ ಅದು ಅಲ್ಲಿ ಮುಕ್ತಾಯವಾಗಬಾರ್ದು. ಅಂದರೆ ಎಲ್ಲಿ ಧ್ಯಾನ ಮಂಟಪದಲ್ಲಿ ಧ್ಯಾನ ಮಾಡಿದ ಮೇಲೆ ಆ ಧ್ಯಾನ ಅಲ್ಲಿಯೇ ಮುಗಿಬಾರ್ದು. ಅದು ಆಯತ ಸ್ವಾಯತ ಸನ್ನಿಹಿತ ಆಗಬೇಕು. ಆಯತ ಅಂದರೆ ಈಗ ಒಂದು ವಚನವನ್ನು ನಾವು ಕೇಳಿಸ್ಕೊಳ್ತೀವಿ, ಅದು vachana ನಮ್ಮ ಕಿವಿಗೆ ಆಯತ ಆಯಿತು, ಅದನ್ನು ಅರ್ಥ ಮಾಡ್ಕೊಳ್ತೀವಿ, ಆಗ ಅದು ಸ್ವಾಯತ ಆಯಿತು. ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಆಗ ಅದು ಸನ್ನಿಹಿತ ಆಗ್ತಾ ಇದೆ. ಹೀಗೆ ಪ್ರತಿಯೊಂದು ಕೂಡ ನಮ್ಮ ಜೀವನದಲ್ಲಿ ಆಯತ ಸ್ವಾಯತ ಸನ್ನಿಹಿತ ಆಗಬೇಕು. ಅದು ಅಕ್ಷರಣರು ನಮಗೆ ಹೇಳಿಕೊಟ್ಟಂಥ akhandacharaಗಳು ಅಂತ ನನಗೆ ಅನ್ನಿಸ್ತಾ ಇದೆ. ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ದಾಖಲಿಸಿ. ಧನ್ಯವಾದಗಳು. ಶರಣ ಶರಣಾರ್ಥಿ.